Divyavani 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ ಯೇಸು ನಾಮದಲ್ಲಿ. ನಾನು, ನನ್ನ ತಂಡ, ನನ್ನ ಕುಟುಂಬ ಎಲ್ಲರೂ ನಿಮ್ಮ ಪ್ರಾರ್ಥನೆಯಿಂದ ಸೂಪರ್ ಆಗಿದ್ದೀವಿ. Praise the lord. ಯೇಸುವಿನ ಕರುಣೆಯಿಂದ. ನಾನು ಈಗ ಮಾತಾಡಲಿಕ್ಕೆ ಬಂದಿದ್ದು ಏನು ಅಂತ ಹೇಳಿದರೆ, ತುಂಬ ಮಂದಿ, ನಾನೊಂದು ಪ್ರೋಲೈಫರ್ ಆದ ಕಾರಣ ಇರ್ಬೋದು, ನನ್ನ ಹತ್ರ ಸುಮಾರು ಆ ಥರ ಕೇಸಸ್ ಬರೋದು. ತುಂಬ ಮಂದಿ ಯುವಕ ಯುವತಿಯರು, ಮಕ್ಕಳಿರ್ಬೋದು, ಏನು ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಈ ಕೊರೋನಾ ಆದಮೇಲೆ ಸ್ಪೆಷಲಿ ತುಂಬ ಮಂದಿ ಅಡಿಕ್ಷನಿಗೆ ಒಳಗಾಗಿದ್ದಾರೆ. ಮೊದಲು ಒಂದು ಕಾಲ ಇತ್ತು, ಇರೋದ್ರಲ್ಲಿ ತೃಪ್ತಿಪಟ್ಟು ಇರೋದ್ರಲ್ಲೇ ಜೀವನ ನಡೆಸ್ತಾ ಇದ್ದರು. ಆದರೆ ಈಗ ಹಾಗಿಲ್ಲ. ಏನು ಇರುವುದಕ್ಕಿಂತ ಹೆಚ್ಚಾಗಿ ನಾವು ಗಳಿಸಲಿಕ್ಕೆ ಹೋಗುವಾಗ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ನಾವು ಏನಂತ ಹೇಳಿದರೆ, ಹೆಚ್ಚಾಗಿ ಏನಾದರೂ ದೊಡ್ಡ ವಿಷಯ ಮಾಡೋದಾದರೆ ಯೇಸುವನ್ನು ಆಶ್ರಯಿಸಿ ಮಾಡೋದಾದರೂ ಓಕೆ, ಅದು ಖಂಡಿತವಾಗಿಯೂ ಸಾಧ್ಯವಾಗುತ್ತೆ. ಏಕೆಂದರೆ ಫಿಲಿಪ್ಪಿ 4:13 ಹೇಳುತ್ತೆ, ಸರ್ವೇಶ್ವರನ ಶಕ್ತಿಯಿಂದ ಸರ್ವವನ್ನು ಸಾಧಿಸುವ ಸಾಮರ್ಥ್ಯ ನನಗಿದೆ. ಆದರೆ ನಾವು ಯೇಸುವನ್ನು ಬಿಟ್ಟು ನಾವು ಏನೇನೋ ಮಾಡೋಕ್ಕೋಗಿ ಸೋತು ಹೋಗಿ ಕೊರಗಿ ಹೋಗಿ ನಾವು ಅದರಿಂದ ಬಿಡುಗಡೆ ಆಗಲಿಕ್ಕೆ ಹೊರಗಡೆ ಬರಲಿಕ್ಕೆ ಆಗದೆ ನಾವೇನು ಮಾಡ್ತೀವಿ, ಎಷ್ಟೋ ಮಂದಿ ಕುಡಿತಕ್ಕೆ ದಾಸರಾಗೋದು, ಅಥವಾ ಇಸ್ಪೇಟ್ ಆಡಲಿಕ್ಕೆ ದಾಸರಾಗೋದು, ಜೂಜಾಡೋದು, ಗ್ಯಾಂಬ್ಲಿನ್, ಮತ್ತು ಏನು ಹೇಳೋದು, ಇದು ತಕ್ಕೊಳ್ಳೋದು, ಏನು ಡ್ರಗ್ಸ್ ತೆಕ್ಕೊಳ್ಳೋದು, ಇನ್ನಿತರ ಮಾದಕ ವಸ್ತುಗಳಿಗೆ ಅಡಿಯಾಳಾಗೋದು, ಅಡಿಕ್ಷನ್ ಆಗೋದು. ಅದು ಮಾತ್ರ ಅಲ್ಲ, ಕೆಲವರು ಒಳ್ಳೆ ಮಡದಿ ಇರ್ತಾರೆ, ಒಳ್ಳೆ ಪತಿ ಇರ್ತಾರೆ, ಒಳ್ಳೆ ಕುಟುಂಬ ಇರುತ್ತೆ, ಆದರೂ ಪರಸ್ತ್ರೀ ಸಂಘ, ಪರಪುರುಷನ ಸಂಘಕ್ಕೆ ಒಳಗಾಗಿ ಅದರಿಂದ ಹೊರಗಡೆ ಬರೋಕ್ಕಾಗದೆ, ಇದೆಲ್ಲ ದುಶ್ಚಟಗಳಿಂದ ಹೊರಗಡೆ ಬರಲಿಕ್ಕಾಗದೆ ಕುಗ್ಗಿ ಹೋಗಿ ನಲುಗಿ ಹೋಗಿ ಇವತ್ತು ದೇಹವೆಂಬ ದೇವಾಲಯವನ್ನು ಹಾಳು ಮಾಡಿಕೊಂಡು, ಅದರ ಜೊತೆಗೆ ಕುಟುಂಬವನ್ನು ಹಾಳು ಮಾಡಿಕೊಂಡು ಇವತ್ತು ಏನು ನಾಶವಾಗಿ ಹೋಗ್ತಾ ಇದೆ ನಮ್ಮ ಒಂದು ಕಡೆ ಒಂದು ಸೊಸೈಟಿ, ಒಂದು ಕಡೆಯ ಒಂದು ಅನೇಕ ಜನರು ಆ ಮಾರ್ಗದಲ್ಲಿ ಇವತ್ತು ಸಾಗ್ತಾ ಇದ್ದಾರೆ. ಅದರಿಂದ ಹೇಗೆ ಹೊರಗಡೆ ಬರ್ಬೋದು? ಅದರಿಂದ ಹೇಗೆ ಹೊರಗಡೆ ಬರ್ಬೋದು? ನೀವು ಹೇಳ್ಬೋದು, ಅದು ಹೇಗೆ ಹೊರಗಡೆ ಬರೋದು ಗೊತ್ತಿಲ್ಲ ಸಿಸ್ಟರ್, ಒಂದು ಧ್ಯಾನಕ್ಕೆ ಹೋಗ್ತೀನಿ, ಬಿಡ್ತೀನಿ, ಒಂದು 3 ತಿಂಗಳು 6 ತಿಂಗಳು ಬಿಟ್ಬಿಡ್ತೀನಿ, ಪುನಃ ಫ್ರೆಂಡ್ಸ್ ಯಾರಾದರೂ ಫೋರ್ಸ್ ಮಾಡ್ತಾರೆ, ಫ್ರೆಂಡ್ಸ್ ಫೋರ್ಸ್ ಮಾಡ್ತಾರೆ ಇನ್ನೊಂದು ಮಾಡು ಅಂತ, ನೇಣಾಕು ಅಂತ ಹಾಕ್ತೀರಾ? ಇಲ್ಲ ಅಲ್ವಾ? ಅದೆಲ್ಲ ಸೈತಾನನ ಒಂದು ಅಸ್ತ್ರ. ಆ ಥರದ ಸ್ನೇಹಿತರು ನಮಗೆ ಬೇಡ ಪ್ರಿಯರೇ. ನೀನು ಕುಡಿ, ನೀನು ಸೇದು, ನೀನು ಇನ್ನೊಂದು ಸಹವಾಸ ಮಾಡು ಅಂತ ಹೇಳಿಕೊಡ್ತಾರಲ್ಲ, ಅಂಥ ಸಹವಾಸ ನಮಗೆ ಬೇಡ. ಅದು ಸೈತಾನನ ಆಯುಧಗಳು ನಮ್ಮ ಜೊತೆಗೆ ಇರೋದು ಅಂತ ನಾವು ನೆನೆಸ್ಕೊಳ್ಬೇಕು. ಅವರಿಗಾಗಿ ಪ್ರಾರ್ಥಿಸಿ ಅವ್ರನ್ನೂ ಅದರಿಂದ ಬಿಡುಗಡೆ ತರಲಿಕ್ಕೆ, ಬಿಡುಗಡೆ ಮಾಡಿ ತರಲಿಕ್ಕೆ ದೇವರು ನಿನ್ನನ್ನು ಒಂದು ಆಯುಧವನ್ನಾಗಿ ಉಪಯೋಗಿಸುವ ರೀತಿಯಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿ, ಅಷ್ಟು ಶಾರ್ಪಾಗಿ ನೀನು ಬದಲಾಗಬೇಕು.
ಹಾಗಾಗಿ ದೇವರ ವಾಕ್ಯ ಹೇಳುತ್ತೆ, 1 ಕೊರಿಂಥ 9ನೇ ಅಧ್ಯಾಯ 27ನೇ ವಾಕ್ಯ. ಒಂದು ಕಾಲದಲ್ಲಿ ನಾವೇ ಎಷ್ಟೋ ಮಂದಿಗೆ ಅಡ್ವೈಸ್ ಮಾಡಿರ್ತೀವಿ, ಹೀಗೆ ಮಾಡೋದು ಬೇಡ, ಹಾಗೆ ಮಾಡೋದು ಬೇಡ, ಹೀಗೆ ಮಾಡಿದರೆ ಒಳ್ಳೇದಲ್ಲ, ಹಾಗೆ ಮಾಡಿದರೆ ಒಳ್ಳೇದಲ್ಲ ಅಂತ. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, 1 ಕೊರಿಂಥ 9ನೇ ಅಧ್ಯಾಯ 27ನೇ ವಾಕ್ಯ ಹೇಳುತ್ತೆ, ಇತರರಿಗೆ ಕರೆ ಕೊಟ್ಟ ಮೇಲೆ ನಾನೇ ಅಯೋಗ್ಯನಾಗದಂತೆ ನನ್ನ ದೇಹವನ್ನು ದಂಡಿಸಿ ನನ್ನನ್ನೇ ನಾನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು, ನನ್ನನ್ನೇ ನಾನು ಕಂಟ್ರೋಲಿಗೆ ತೆಗೆದುಕೊಳ್ಳಬೇಕು. ಹೇಗೆ ಕಂಟ್ರೋಲಿಗೆ ತೆಕ್ಕೊಳ್ಳೋದು? ಯೇಸುವಲ್ಲಿ ನಾನು ಕಂಟ್ರೋಲ್ ಪವರ್ ಹೊಂದ್ಕೋಬೇಕು. ಅದು ಶಕ್ತಿ ಕೇಂದ್ರ, ಅದು power house, power of house, power house ಅದು. ಆ ಒಂದು ಪವರನ್ನು, ಆ ಶಕ್ತಿಯನ್ನು ನಾನು ಆಶ್ರಯಿಸಿ ಯೇಸುವಿನಲ್ಲಿ ಒಂದಾಗಿ, ಯೇಸುವಿನಲ್ಲಿ ನೆಲೆಗೊಂಡು ನಾನು ಒಂದು ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟು ನಾನು ನನ್ನನ್ನು ನಾನು ಕಂಟ್ರೋಲಲ್ಲಿ ತೆಗೆದುಕೊಳ್ಬೇಕು. Praise the Lord, praise the Lord, hallelujah, hallelujah. ಶರೀರ ಕೇಳಿದೆಲ್ಲ ಕೊಡಬಾರ್ದು. ಶರೀರ ಕೇಳುತ್ತೆ, ಈಗ ನಿನಗೆ ತುಂಬ ಹಸಿವಾಗ್ತಾ ಇದೆ, ನೀನು 4 kg mutton, 2 kg chicken, 1 kg biryani ಎಲ್ಲ ಒಡ್ಡಿ ಒಡ್ಡಿಂತ ಒಡ್ಡಿ ಮಗ. ಕೇಳಬಾರ್ದು, ಕೇಳಿದೆಲ್ಲ ಕೊಡಬಾರ್ದು. ತಿನ್ನಕ್ಕಾಗಿಯೇ ಬದುಕಬಾರ್ದು, ಬದುಕಕ್ಕಾಗಿ ತಿನ್ನಬೇಕು. ತಿನ್ನಕ್ಕಾಗಿಯೇ ಬದುಕಿದರೆ ಒಂದು ದಿನ ಹಾಸ್ಪಿಟ್ಲಲ್ಲಿ ICUಲ್ಲಿ ಹೋಗಿ ಬಿದ್ದಿರಬೇಕಾಗ್ತದೆ ನಾವು. ಅರ್ಥ ಆಗ್ತಾ ಉಂಟಲ್ಲ? ಇನ್ನರ್ ಆರ್ಗನ್ಸ್ಗೆಲ್ಲ ಅತೀ ಶ್ರಮ ಕೊಟ್ಟು, ಅತೀ ಇದು ಕೊಟ್ಟು, ಇನ್ನರ್ ಆರ್ಗನ್ಸ್ ಎಲ್ಲ ಫೇಲ್ಯೂರ್ ಆಗಿ ಒಂದು ದಿನ ನಾವೇ ಇಲ್ಲದಂತಾಗ್ತೀವಿ. ದೇವರು ನಮಗೆ 70, ಹೆಚ್ಚೆಂದರೆ 80 ವರ್ಷ ಆಯುಷ್ಯ ಕೊಟ್ಟಿರ್ತಾರೆ, ಆದರೆ ನಾವು 50ರಲ್ಲೇ ಗೊಟ್ಟಕ್. ಅರ್ಥ ಆಗ್ತಾ ಉಂಟಲ್ಲ? ದೇಹ ಕೇಳಿದೆಲ್ಲ ಕೊಡಬಾರ್ದು. ದೇಹ ಕೇಳುತ್ತೆ, ಈಗ ನೀನು ಅಯ್ಯೋ ಆ ಹುಡುಗ ಎಷ್ಟು ಚಂದ, ಆ ಹುಡುಗಿ ಎಷ್ಟು ಚಂದ, ನೀನು ಅವ್ರ ಜೊತೆ ಒಂದು ಕಾಂಟ್ಯಾಕ್ಟ್ ಇಟ್ಕೋ, ನೀನು ಅವ್ರನ್ನ ಮೆಲ್ಲ ಕನೆಕ್ಷನಿಗೆ ತೆಕ್ಕೋ, ಹಾಗೆಲ್ಲ ದೇಹ ಕೇಳುತ್ತೆ. ಆ ದೇಹ ಕೇಳಿದನ್ನೆಲ್ಲ ನಾವು ಕೊಡಬಾರ್ದು. Praise the Lord, praise the Lord, hallelujah, hallelujah. ದೇಹ ಕೇಳುತ್ತೆ, ನಿನ್ನ ಫ್ರೆಂಡ್ಸ್ ಎಲ್ಲ ಕುಡಿತಾ ಇದ್ದಾರೆ, ಜಾಲಿ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ, ನೀನು ಹೋಗು ಮಜಾ ಮಾಡು. ನೋ. ದೇಹ ಕೇಳುತ್ತೆ, ಬೀಡಿ ಸಿಗರೇಟ್ ಸೇದು ಏನೂ ಆಗಲ್ಲ. ದೇಹ ಕೇಳುತ್ತೆ, ಮನಸ್ಸು ಕೇಳುತ್ತೆ, ಮನೆಯಲ್ಲಿ ಯಾರೂ ಇಲ್ಲ, ಬ್ಲೂ ಫಿಲಮ್ ನೋಡು. ನೋ. ದೇಹ ಕೇಳುತ್ತೆ, ಮನಸ್ಸು ಕೇಳುತ್ತೆ, ನೀನು ದುಶ್ಚಟಕ್ಕೆ ಒಳಗಾಗು, ನೀನು ಇದು ಮಾಡು, ನೀನು ಅದು ಮಾಡು. ನೋ. ನಾನು ಯೇಸುವಿನ ಕಂದ, ನಾನು ಯೇಸುವಿನ ಮಗಳು, ನಾನು ಯೇಸುವಿನ ಮಗ. ನನಗೆ ಒಂದು ಸಲ ಒಂದು ವಿದೇಶದಲ್ಲಿ, ನಾನು ಒಂದು ದೇಶಕ್ಕೆ ಯಾವಾಗಲೂ ಆನ್ಲೈನ್ ರಿಟ್ರೀಟ್ ಕೊಡ್ತಾ ಇದ್ದೆ. 2 ಸಲ, ಒಂದು ದಿನಕ್ಕೆ 2 ಸಲ 3 ಸಲ, 1 ಅವರ್ ಅಥವಾ ಹಾಫ್ ಆನ್ ಅವರ್ ನಾನು ಹೀಗೆ ಟಾಕ್ ಕೊಡ್ತಾ ಇದ್ದೆ. ಆಗ ತುಂಬ ಮಂದಿ ಪಾಪ ನಿವೇದನೆ ಮಾಡದವರು ಪಾಪ ನಿವೇದನೆ ಮಾಡೋಕ್ಕೆ ಹೋದರು, ದೇವರ ವಾಕ್ಯದಲ್ಲಿ ಬೆಳೆಯೋಕ್ಕೆ ಶುರು ಮಾಡಿದರು. ತುಂಬ ಬದಲಾವಣೆ ತುಂಬ ಮಂದಿಯಲ್ಲಿ ತಂತು. ಅದರಲ್ಲಿ ಒಂದು ಸಹೋದರಿ ಹೇಳಿದರು, ನಾನು ಮನೆಯಲ್ಲಿರುವಾಗ ಅದೇ ದೇಶದ ಒಂದು ವ್ಯಕ್ತಿ ನನ್ನ ಬಂದು ಬಾಗಿಲು ಬಡಿದ್ರು ರಾತ್ರಿ. ನಾನು ಮೊದಲಾದರೆ ಬಾಗಿಲು ತೆಗಿತಾ ಇದ್ದೆ, ಆದರೆ ನನಗೆ ಗೊತ್ತಾಯಿತು ನನ್ನ ಈ ದೇಹ ದೇವರ ಆಲಯ. 1 ಕೊರಿಂಥ 3:16 ಹೇಳುತ್ತೆ, ನಿನ್ನ ದೇಹ ದೇವರ ಆಲಯ, ಅದನ್ನು ನಾಶಪಡಿಸುವವನನ್ನು ನಾನೂ ನಾಶಪಡಿಸ್ತೇನೆ ಅಂತ. ನನ್ನ ದೇಹ ದೇವರ ಆಲಯ, ಅದನ್ನು ನಾನು ವ್ಯಭಿಚಾರಕ್ಕೆ ನಾನು ನಾಶಪಡಿಸೋದಿಲ್ಲ ಅಂತ ಹೇಳಿ ನಾನು ಬಾಗಿಲು ತೆಗ್ದಿಲ್ಲ. ಅರ್ಧ ಗಂಟೆ ಬಾಗಿಲು ತಟ್ಟಿ ಅವನು ಸರಿ ಬೈದ್ಬಿಟ್ಟು ಅವನು ವಾಪಸ್ ಹೋದ ಸಿಸ್ಟರ್. ನನಗಿದೊಂದು ದೊಡ್ಡ ಒಂದು ಟೆಸ್ಟಿಮನಿ ಅಂತ ಅನ್ನಿಸ್ತು. ಎಷ್ಟೋ ವರ್ಷದಿಂದ ಅಂತ ಒಂದು ಬಂಧನದಲ್ಲಿ ಇದ್ದಂತಹ ಒಂದು ಸಹೋದರಿ ಹೇಳ್ತಾರೆ, ಈಗ ನಾನು ಆ ಬಂಧನವನ್ನು ಬಿಟ್ಟು ಬಿಟ್ಟಿದ್ದೇನೆ. ಎಂಥ ಒಂದು ಸಂತೋಷದ ವಿಷಯ ಅಲ್ಲ. ಆ ಒಂದು ಪರಿವರ್ತನೆಗಾಗಿ ಸ್ವರ್ಗದಲ್ಲಿ ದೇವದೂತರು ಕಾಯ್ತಾ ಇರ್ತಾರೆ. ಒಂದು ಪಾಪಿಯ ಮನಪರಿವರ್ತನೆಗಾಗಿ ಸ್ವರ್ಗದಲ್ಲಿ ದೇವದೂತರುಗಳು ಆನಂದಿಸ್ತಾರೆ ಪ್ರಿಯರೇ. ನಾನು ನೀನು ಒಂದು ಸಣ್ಣ ಪಾಪದಿಂದ ಆಗಲಿ ದೊಡ್ಡ ಪಾಪದಿಂದ ಆಗಲಿ ಬಿಡುಗಡೆಯಾಗಿ ಒಂದು ಒಳ್ಳೆ ಪಾಪ ನಿವೇದನೆ ಮಾಡಿದ ಆ ನಿಮಿಷದಲ್ಲಿ ಸ್ವರ್ಗದಲ್ಲಿ ದೇವದೂತರುಗಳು ಆನಂದಿಸ್ತಾ ಇರ್ತಾರೆ. Praise the Lord, hallelujah, hallelujah. ಏಕೆಂದರೆ 100 ಕುರಿಗಳಲ್ಲಿ ತಪ್ಪಿ ಹೋದ ಒಂದು ಕುರಿಮರಿಯನ್ನು ಹುಡುಕಿ ಯೇಸು ಬಂದವರು. ಆ 99 ಕುರಿಮರಿಯನ್ನು ಅಲ್ಲೇ ಬಿಟ್ಟು, ದೇವರಿಗೆ ಗೊತ್ತು ಆ 99 ಕುರಿಮರಿ ಎಲ್ಲೂ ಹೋಗಲ್ಲ, ಅದು ನನ್ನ ಸನ್ನಿಧಿಯಲ್ಲೇ ಕಾಯ್ತಾ ಕೂತಿರ್ತದೆ, ಅದು ನನಗಾಗಿಯೇ ಕಾಯ್ತಾ ಕೂರ್ತಾ ಇರ್ತದೆ, ಅದು ಕುರುಬನನ್ನು ಕಾಯ್ತಾ ಕುಳಿತಿರ್ತದೆ. ಆ ಒಂದು ಕುರಿಮರಿ ನನ್ನ ಮಾತು ಕೇಳದೆ ಓಡಿ ಹೋಯ್ತು, ಅದು ತಪ್ಪಿಸಿಕೊಂಡು ಹೋಯ್ತು, ಅದು ಮುಳ್ಳು ಪೊದೆಯಲ್ಲಿ ಹೋಯ್ತು, ಅದನ್ನು ಕಾಡು ಮೃಗಗಳು ತಿಂದು ಬಿಟ್ಟಾವು ಅಂತ ಹೇಳಿ ಆ ತಪ್ಪಿ ಹೋದ ಒಂದು ಕುರಿಮರಿಯನ್ನು ನನ್ನನ್ನು ನಿನ್ನನ್ನು ಹುಡುಕಿ ಯೇಸು ಇವತ್ತು ಬಂದರು ಪ್ರಿಯರೇ. ಆ ಕರೆಗೆ ನಾವು ಓಗೊಡ್ಬೇಕು. ಯೇಸುವಿನ ಕರೆಗೆ ಓಗೊಟ್ಟಾಗ ಯಾವುದೋ ಧ್ಯಾನಕೂಟದ ಮೂಲಕ ಅಥವಾ ಯಾವುದೋ ದೇವರ ವಾಕ್ಯದ ಮೂಲಕ ಅಥವಾ ಯಾವುದೋ ಒಂದು ಪ್ರಬೋಧನೆಯ ಮೂಲಕ ಅಥವಾ ಬಲಿಪೂಜೆಯಲ್ಲಿ ಗುರುಗಳು ಹೇಳುವ ಪ್ರಬೋಧನೆಯಲ್ಲಿ ಹೇಳುವ ಒಂದು ವಿಷಯದ ಮೂಲಕ ದೇವರು ನಮಗೆ ಅನೇಕರ ಮುಖಾಂತರ ಕರೆ ಕೊಡ್ತಾರೆ. ಪ್ರತಿದಿನ ಕರೆ ಕೊಡ್ತಾರೆ, ನೀನು ಇದರಿಂದ ಹೊರಗಡೆ ಬಾ ಮಗಳೇ, ಇದರಿಂದ ನೀನು ಹೊರಗಡೆ ಬಾ ಮಗನೇ ಅಂತ ದೇವರು ಕರೆ ಕೊಡ್ತಾನೇ ಇರ್ತಾರೆ. ಆದರೆ ನಾವು ಆ ಕರೆಯನ್ನು ತಳ್ಳಿ, ಆ ಕರೆಯನ್ನು ದೂಡಿ ನಾವು ಆ ನಮ್ಮ ದೇಹದ ದುರಿಚ್ಛೆಗೆ ನಾವು ಒಳಗಾಗಿ ನಾವು ಹೋಗುವಾಗ ನಾವು ಪಾಪದಲ್ಲೇ ಹೋಗಿ ನಮ್ಮ ಆತ್ಮವನ್ನು ನಾಶ ಮಾಡಿಕೊಂಡು ಒಂದು ದಿನ ನಮಗಾಗಿ ನರಕದಲ್ಲಿ ಉರಿಯುವ ಆರದ ಒಂದು ಅಗ್ನಿ ಕಾಯ್ತಾ ಇರ್ತದೆ ಪ್ರಿಯರೇ, ಒಂದು ಅಗ್ನಿ ಕಾಯ್ತಾ ಇರ್ತದೆ. ಈ ಲೋಕದಲ್ಲಿ ಎಷ್ಟು ವರ್ಷ ಇರ್ತೀವಿ ನೀವು ನೆನೆಸಿ ನೋಡಿ, ಎಷ್ಟು ವರ್ಷ ಇರ್ಬೋದು, ಎಷ್ಟು ವರ್ಷ ಇರ್ಬೋದು. ಮೊದಲೆಲ್ಲ 100 ವರ್ಷ 120 ವರ್ಷ ಅಂದರೆ ಅದು ದೊಡ್ಡ ವಿಷಯ ಅಲ್ಲ. ಈಗ 80 ವರ್ಷ ಎಲ್ಲ ಇದ್ದಾರೆ, 80 ವರ್ಷಕ್ಕೆ ಮೇಲ್ಪಟ್ಟು ಇದ್ದಾರೆ ಅಂದರೆ ವಾವ್ ಅಂತ ಹೇಳುವಷ್ಟರ ಮಟ್ಟಿಗೆ ವಾವ್ ಗ್ರೇಟ್, 90 ವರ್ಷ ಆಯ್ತಲ್ಲ, 80 ವರ್ಷ ಆಯ್ತಲ್ಲ ಅಂತ ಹೇಳುವಂಥ ಒಂದು ಪರಿಸ್ಥಿತಿ. ಈಗ 50, 55, 60ರಲ್ಲೇ ಇವತ್ತು ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಬೇರೆ ಕಾಯಿಲೆಗಳು ಬಂದು ಇವತ್ತು ಹೋಗುವಂಥ ಪರಿಸ್ಥಿತಿ. ನನಗೆ 50 ಆಯಿತು. ನಾನು ಯಾವಾಗಲೂ ದೇವರ ಹತ್ರ ಹೇಳೋದೊಂದೇ, ದೇವ ನನ್ನ ಮಕ್ಕಳು ಸೆಟ್ಲಾಗಿ ಅವರೊಂದು ದಾರಿ ಆಗುವ ತನಕ ನನಗೂ ನನ್ನ ಹಸ್ಬೆಂಡಿಗೂ ಜೀವ ಕೊಡು. ಏಕೆಂದರೆ ತಂದೆ ತಾಯಿ ಇರುವಷ್ಟು ಕಾಲನೇ ಮಕ್ಕಳಿಗೆ ಯಾರೋ ಒಂದು ಇರೋದು. ಯೇಸು ನೋಡ್ಕೊಳ್ತಾರೆ, ಯೇಸುವಿಗೆ ಅವರ ಬಗ್ಗೆ ಒಂದು ಪ್ಲಾನ್ ಪದ್ಧತಿ ಇದೆ, ಯೇಸು ಎಲ್ಲವನ್ನು ನೋಡ್ಕೊಳ್ತಾರೆ. ಆದರೆ ಮನುಷ್ಯರಾಗಿ ಈ ಲೋಕಕ್ಕೆ ಮಕ್ಕಳನ್ನು ದೇವರು ದೇವದೂತರಂತೆ ತಂದೆ ತಾಯಿಗಳನ್ನ ಕೊಟ್ಟಿದ್ದು.
ಆ ತಂದೆ ತಾಯಿಗಳು ನಾವು ಮಕ್ಕಳನ್ನ ಪೋಷಿಸಿ ಪಾಲಿಸಿ ಯೇಸುವನ್ನು ಕೊಟ್ಟು, ಸಂಸ್ಕಾರಗಳನ್ನ ಕೊಟ್ಟು, ಅವರಿಗೊಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ಅವ್ರನ್ನ ಒಂದು ಸೆಟ್ಲ್ ಮಾಡುವ ತನಕ ನಾವು ಒಂದು ಹಾದಿ ತೋರಿಸಿದ್ರೆ ಮತ್ತೆ ಅವರು ಜೀವಿಸ್ಕೊಳ್ತಾರೆ. ಯಾಕೆಂದರೆ ವಯಸ್ಸು ಆಗ್ತಾ ಆಗ್ತಾ ಅವರು ಒಂದು ಪ್ರೌಢಿಮಾವಸ್ಥೆಗೆ, ಒಂದು ಮೆಚ್ಯೂರಿಟಿಗೆ ಬರ್ತಾರೆ, ಹೌದಲ್ಲ? Praise the Lord, praise the Lord, hallelujah, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ರೋಮನರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1-2 ವಾಕ್ಯ ಹೇಳುತ್ತೆ. ರೋಮನರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1-2 ವಾಕ್ಯ ಮುಂದೆ ಸಹ ಓದ್ಬೋದು. ಆದುದರಿಂದ ಸಹೋದರರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದೇನೆಂದರೆ, ಸಂತ ಪೌಲರು ಹೇಳ್ತಾ ಇರೋದು ಇದು, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಹೇಗೆ ಮಾಡಬೇಕಂತೆ? ದೇವರಿಗೆ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಅಂದರೆ ನಮ್ಮನ್ನೇ ನಾವು ಬಲಿಯರ್ಪಣೆಯ ರೀತಿಯಲ್ಲಿ ದೇವರಿಗೆ ಒಪ್ಪಿಸಿಕೊಡೋದು, ಕಂಪ್ಲೀಟ್ ಸರೆಂಡರಿಂಗ್. ಯೇಸು ಯಾವ ರೀತಿ ಶಿಲುಬೆ ಮೇಲೆ ತಂದೆಯಾದ ದೇವರಿಗೆ ತನ್ನನ್ನೇ ಒಪ್ಪಿಸಿಕೊಟ್ರೋ ಅದೇ ರೀತಿಯಲ್ಲಿ ನಾವು ಯೇಸುವಿನ ಕರಗಳಿಗೆ ನಮ್ಮನ್ನೇ ಸಜೀವವಾದ ಬಲಿಯಾಗಿ ಒಪ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ಕಂಪ್ಲೀಟ್ ದೇವರಿಗೆ ಸರೆಂಡರ್ ಆಗೋದು. ಆತ್ಮ ಮನಸ್ಸು ಶರೀರದಲ್ಲಿ ಪಿತಾಸುತ ಪವಿತ್ರಾತ್ಮರ ದೇವರಾದ ಸರ್ವೇಶ್ವರನಿಗೆ, ಏಕದೇವರು, ನಿಜ ದೇವರು, ಸತ್ಯದೇವರಾದ ಪ್ರಭು ಯೇಸು ಕ್ರಿಸ್ತರ ಕರಗಳಿಗೆ ನಮ್ಮನ್ನೇ ಕಂಪ್ಲೀಟ್ ಸರೆಂಡರ್ ಆಗೋದು ಪ್ರಿಯರೇ. ಅದೇ ನಿಜವಾದ ಆರಾಧನೆ, ಅದೇ ನಿಜವಾದ ಆರಾಧನೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿರಿ. ಮೂಢನಂಬಿಕೆಗಳಿಗೆ, ತಾಯ್ತ ಕಟ್ಟು, ಮಾಟಮಂತ್ರ ಮಾಡಿಸು, ಅಲ್ಲಿ ಹೋಗು ಇಲ್ಲಿ ಹೋಗು, ಅದು ಮಾಡು ಇದು ಮಾಡು, ಅದು ಅಂದರೆ ಲೋಕಮಯವಾದ ಲೋಕದಲ್ಲಿ ಇರುವಂತಹ ಕೆಟ್ಟ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿರಿ. ಬದಲಾಗಿ ಮಾನಸಾಂತರಗೊಂಡು, ಮನಪರಿವರ್ತನೆಗೊಂಡು, ಪಶ್ಚಾತ್ತಾಪಪಟ್ಟು ನೂತನ ಜೀವಿಗಳಾಗಿ ಬಾಳಿರಿ, ಹೊಸ ವ್ಯಕ್ತಿಗಳಾಗಿ ಬಾಳಿರಿ. ಪಶ್ಚಾತ್ತಾಪ ಪಟ್ಟಾಗ ಒಂದು ಮಗು ಅಥವಾ ಒಂದು ಸಹೋದರ ಅಥವಾ ಒಂದು ಸಹೋದರಿ ಹೊಸ ಸೃಷ್ಟಿ. 2 ಕೊರಿಂಥ 5:17 ಹೇಳುತ್ತೆ, ಕ್ರಿಸ್ತನಲ್ಲಿ ಒಬ್ಬ ಬಂದಾಗ ಹೊಸ ಸೃಷ್ಟಿ, ನಾವು ಹೊಸ ಜೀವಿ. ದೇವರು ಹೇಳ್ತಾರೆ, ಯೇಸು ಹೇಳ್ತಾರೆ, ನೀವು ಚಿಕ್ಕ ಮಕ್ಕಳಂತಾಗದಿದ್ದರೆ ಸ್ವರ್ಗ ಸಾಮ್ರಾಜ್ಯ ಇಲ್ಲ. ಯಾವಾಗ ನಾವು ಪರಿವರ್ತನೆಗೊಳ್ತೀವೋ, ಯೇಸುವಿಗೆ ಕಂಪ್ಲೀಟ್ ಸರೆಂಡರ್ ಆಗ್ತೀವೋ, ಎಲ್ಲ ದುಶ್ಚಟ ದುರ್ಗುಣಗಳಿಂದ ಹೊರಗಡೆ ಬರ್ತೀವೋ ಪ್ರಿಯರೇ, ಆಗ ನಾವು ಹೊಸ ವ್ಯಕ್ತಿ, ಹೊಸ ವ್ಯಕ್ತಿ. ಕೆಲವರು ಹೇಳೋದಿದೆಯಲ್ಲ, ಈಗ ನಾನು ಆ ಹಳೆ ಅಲ್ಲ, ಹಳೆಯವರು ಸತ್ತೋದ್ರು ಸತ್ತೋದ್ರು. ಅದೇ ಹೇಳೋದು ದೇವರ ವಾಕ್ಯನೇ ಹೇಳುತ್ತೆ, ಈಗ ನಾನು ಬದುಕಿರುವುದು ನಾನಲ್ಲ, ಯೇಸುವಿನಲ್ಲಿ, ಕ್ರಿಸ್ತ ಯೇಸುವಿನಲ್ಲಿ ನಾನು ಜೀವಿಸ್ತಾ ಇದ್ದೀನಿ. ಕ್ರಿಸ್ತ ಯೇಸುವಿನಲ್ಲಿ ಜೀವಿಸೋದು ಹೊಸ ಜೀವನ. ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮವಾದುದು, ಯಾವುದು ಉತ್ಕೃಷ್ಟವಾದುದು, ಯಾವುದು ಉನ್ನತವಾದುದು ಎಂಬುದನ್ನು ಅರಿತುಕೊಳ್ಳುವಿರಿ. ಯಾವುದು ನಮಗೆ ಒಳ್ಳೆಯದು, ಯಾವುದು ನಮಗೆ ಉನ್ನತವಾದುದು, ಯಾವುದು ನಮಗೆ ಉತ್ಕೃಷ್ಟವಾದುದು, ಯಾವುದು ನಮಗೆ ಮಹೋನ್ನತವಾದುದು ಎಲ್ಲ ನಮಗೆ ತಿಳ್ಕೊಳ್ಳಿಕ್ಕೆ ಪವಿತ್ರಾತ್ಮರು ನಮಗೆ ಶಕ್ತಿ ಕೊಡ್ತಾರೆ. ಯಾವಾಗ ನಾವು ಮನಪರಿವರ್ತನೆಗೊಂಡಾಗ. ಹೇಗೆ ಮನಪರಿವರ್ತನೆಗೊಳ್ಳೋದು? ಯೇಸುವೇ, ನನ್ನ ಈ ದೇಹವೆಂಬ ದೇವಾಲಯವನ್ನು ನಾನು ಹಾಳು ಮಾಡಿಬಿಟ್ಟೆ ಸ್ವಾಮಿ, ಹಾಳು ಮಾಡಿಬಿಟ್ಟೆ. ಗಲಾತ್ಯರಿಗೆ ಬರೆದ ಪುಸ್ತಕ 5ನೇ ಅಧ್ಯಾಯ 19-20 ವಾಕ್ಯ ಹೇಳುತ್ತೆ, ಹಾದರ, ಅಶುದ್ಧತೆ, ಕಾಮುಕತನ, ವಿಗ್ರಹಾರಾಧನೆ, ಮಾಟಮಂತ್ರ, ಹೊಲಸು, ಕೆಡುಕುತನ, ಜಗಳ, ಹೊಟ್ಟೆಕಿಚ್ಚು, ಕಾಮ, ಕುಡುಕುತನ, ಕೊಲೆ ಎಂಬಿತ್ಯಾದಿಗಳಿಂದ ನನ್ನ ಈ ದೇಹವೆಂಬ ದೇವಾಲಯವನ್ನು ಹಾಳು ಮಾಡಿದ ಕಾರಣ ನನಗೆ ಪರಲೋಕದಲ್ಲಿ ಜಾಗ ಇಲ್ಲ, ಪರಲೋಕ ಸಾಮ್ರಾಜ್ಯಕ್ಕೆ ನಾನು ಬಾಧ್ಯಸ್ಥನಲ್ಲ, ಬಾಧ್ಯಸ್ಥಳಲ್ಲ, ನನಗೆ ಪರಲೋಕ ಸಿಗಲ್ಲ ಪ್ರಿಯರೇ. ಯಾವಾಗ ನನಗೆ ಸಿಗುತ್ತೆ? ಈ ದುಶ್ಚಟ ದುರ್ಗುಣಗಳಿಂದ ಬಿಡುಗಡೆಯಾಗಿ ನನ್ನ ದೇಹ ದೇವರ ಆಲಯ, ಪವಿತ್ರಾತ್ಮರ ನಿಲಯ, ದೇವರು ವಾಸ ಮಾಡುವ ಈ ಆಲಯ ಸುಳ್ಳು, ಕಪಟ, ಮೋಸ, ವಂಚನೆಯಿಂದ ಬಿಡುಗಡೆಯಾಗಿ ಯೇಸು ಮಾತ್ರ ವಾಸ ಮಾಡಿ ಸತ್ಯ, ಒಳಿತು, ಸೇವೆ, ಕ್ಷಮೆ, ಪವಿತ್ರಾತ್ಮರ ವರಫಲಗಳು, ಕೃಪಾವರಗಳಿಂದ ತುಂಬಿದ ಈ ದೇಹವೆಂಬ ದೇವಾಲಯದಲ್ಲಿ ನಾವು ಜೀವಿಸುವಾಗ ಯೇಸುವಿಗೆ ನಾವು ಸಾಕ್ಷಿಗಳಾಗ್ತೀವಿ, ಯೇಸುವಿಗೆ ನಾವು ಸಾಕ್ಷಿಗಳಾಗ್ತೀವಿ. ಆಗ ನೀನು ಏನು ಬೇಕಾದರೆ ಕೇಳು, ಯೇಸು ಕೊಡ್ತಾರೆ. ನನ್ನ ನಾಮದಲ್ಲಿ ನೀನು ಏನು ಬೇಕಾದರೆ ಕೇಳು, ನಾನು ಕೊಡ್ತೀನಿ ಅಂತ ಯೋಹಾನ 14:14 ಯೇಸು ಹೇಳಿದ್ದಾರೆ. ನೀನು ದುಶ್ಚಟ ದುರ್ಗುಣಗಳಿಂದ ಹೊರಗಡೆ ಬಂದು ನೀನು ಯೇಸುವಿಗೆ ಸಾಕ್ಷಿಯಾಗಿ ಬಾಳುವಾಗ ನೀನು ಬೇಡಿದ ಎಲ್ಲ ಬೇಡಿಕೆ ಕೋರಿಕೆಗಳು ನೀನು ಕೇಳಿದಕ್ಕಿಂತ ಬೇಡಿದಕ್ಕಿಂತ ಮಿಗಿಲಾಗಿ ಯೇಸು ಕೊಡ್ತಾರೆ. ಫಿಲಿಪ್ಪಿ 3:20 ಹೇಳುತ್ತೆ, ನಿನ್ನ ಹೃದಯದ ಆಸೆ ಆಕಾಂಕ್ಷೆಗಳನ್ನು ಬಲ್ಲ ದೇವರು ನೀನು ಬೇಡಿದಕ್ಕಿಂತ ಕೇಳುವುದಕ್ಕಿಂತ ಮಿಗಿಲಾಗಿ ಕೊಡ್ತಾರೆ. Praise the Lord, praise the Lord, hallelujah, hallelujah. ನಾವು ನೋಡ್ಬೋದು, ದುಂದುಗಾರ ಮಗ ದುಶ್ಚಟ ದುರ್ಗುಣಗಳಿಂದ ಹೊರಗಡೆ ಬಂದ. ಅವನು ಹೋಗಿದ ಜಾಗದಲ್ಲಿ ಮೊದಲು ಅವನು ಕೆಟ್ಟ ಇದರಿಂದ ಇದ್ದು ತಂದೆ ಹತ್ರ ಪಾಲು ಕೇಳಿಕೊಂಡು ಆಸ್ತಿಯ ಭಾಗ ಕೇಳಿಕೊಂಡು ಅವನು ಹೋಗಿ ವ್ಯಭಿಚಾರದಲ್ಲಿ ಜೀವನ ಮಾಡಿ ಕೆಟ್ಟ ಜೀವನದಲ್ಲಿ ಇದ್ದಾಗ ಅವನು ಹೋದ ಕಡೆ ಕ್ಷಾಮ ಬಂತು. ತಿನ್ನುವ ಕೂಳಿಗೂ ಕೂಡ ಅವನಿಗೆ ಸಿಕ್ಕಲಿಲ್ಲ, ಹಂದಿ ತಿಂತ ಇದ್ದ ಆ ಕಾಳು ಕೂಡ ಅವನಿಗೆ ಸಿಗ್ಲಿಲ್ಲ. ಅವನು ಪಶ್ಚಾತ್ತಾಪ ಪಟ್ಟ, ಅಯ್ಯೋ ದೇವರೇ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಅಪ್ಪನ ಆಸ್ಥಾನದಲ್ಲಿ ಎಷ್ಟೊಂದು ಕೆಲಸಗಾರರು ಇದ್ದಾರೆ, ಅಲ್ಲಿ ನಾನೊಂದು ಕೂಲಿ ಆಳಾಗಿ ಆದರೂ ನಾನು ಹೋಗಿ ಕಾಲಿಡಿದು ಬೇಡ್ಕೊಳ್ತೀನಿ. ಪಶ್ಚಾತ್ತಾಪದ ಹೃದಯದಲ್ಲಿ ಅವನು ಬೆಂದ. ಅವನು ಬಂದ ಯೇಸು ಹತ್ರ, ತಂದೆ ಹತ್ರ ಬಂದ.
ದೂರದಲ್ಲಿ ಮಗನ ಶಬ್ದ ಕೇಳಿದಾಗಲೇ ಪಶ್ಚಾತ್ತಾಪಗೊಂಡು ಬರುವ ಮಗನ ಆ ಶಬ್ದ ತಂದೆಯ ಕಿವಿಗೆ ತಾಕ್ತು. ತಂದೆ ಅನ್ನಿಸ್ತು, ನನ್ನ ಮಗ ಬರ್ತಾ ಇದ್ದಾನೆ, ನನ್ನ ಮಗ ಬರ್ತಾ ಇದ್ದಾನೆ. ಆಳು ಕಾಳುಗಳನ್ನು ಕರೆದ್ರು, ಬನ್ರೋ ಬನ್ರೋ, ನನ್ನ ಮಗ ಬರ್ತಾ ಇದ್ದಾನೆ ನೋಡಿ. ಮಗ ಬಂದ, ಅಪ್ಪ ದೇವರಿಗೂ ವಿರುದ್ಧವಾಗಿಯೂ ನಿಮಗೂ ದೇವರಿಗೂ ವಿರುದ್ಧವಾಗಿಯೂ ನಾನು ತಪ್ಪು ಮಾಡಿದ್ದೇನೆ, ನನ್ನನ್ನು ಮನ್ನಿಸಿರಿ. ನಿಮ್ಮ ಮನೆಯ ಒಂದು ಮೂಲೆಯಲ್ಲಿ ಒಂದಿಷ್ಟು ಜಾಗ ಕೊಡಿ ಸಾಕು ನನಗೆ, ಕೂಲಿ ಆಳಾಗಿ ನಿಮ್ಮ ಕಾಲಬುಡದಲ್ಲಿ ಬಿದ್ದಿರ್ತೀನಿ. ಪಶ್ಚಾತ್ತಾಪಗೊಂಡ ಹೃದಯ ಯೇಸುವಿಗೆ ಬೇಕು. ಅದು ನಿನ್ನ ನಿಜವಾದ ಯಜ್ಞ ಬಲಿ. ಯೇಸುವಿಗೆ ಬೇಕು ಆ ಹೃದಯ. ವಾಪಸ್ ಬಂದ, ಎಂಥ ವಿಜೃಂಭಣೆಯಿಂದ ಒಂದು ಸೆಲೆಬ್ರೇಷನಲ್ಲಿ ಹೊಸ ಬಟ್ಟೆ, ಹೊಸ ಚಪ್ಪಲು, ಹೊಸ ಉಂಗುರ, ಆಳು ಕಾಳುಗಳನ್ನು ಕರೆಸಿ, ಕೊಬ್ಬಿದ ಕುರಿಗಳನ್ನು ಕುಯಿಸಿ, ಫುಲ್ ಸೆಲೆಬ್ರೇಷನ್, ಊರನ್ನೆಲ್ಲ ಕರೆದು ಫುಲ್ ಸಂಭ್ರಮ. ನಾನು ನೀನು ಇವತ್ತು ಪಶ್ಚಾತ್ತಾಪಗೊಂಡು ಯೇಸುವಿನ ಸನ್ನಿಧಿಗೆ ಬಂದರೆ ದೇವದೂತರುಗಳು ಸ್ವರ್ಗದಲ್ಲಿ ಹಾಗೆ ಆನಂದಿಸಿ ಯೇಸು ಹಾಗೆ ಇಲ್ಲಿ ನಮ್ಮನ್ನು ಒಂದು ಸಂಭ್ರಮೋತ್ಸವದಲ್ಲಿ ನಮ್ಮನ್ನು ಜೀವಿಸುವ ಹಾಗೆ ಮಾಡ್ತಾರೆ. ಇವತ್ತು ಎಷ್ಟೋ ಮಂದಿ ಪರಸ್ತ್ರೀ ಸಂಘದಲ್ಲಿ ಬಿದ್ದು ಹೋಗಿದ್ದೀರಾ, ಪರಪುರುಷನ ಸಂಘದಲ್ಲಿ ಬಿದ್ದು ಹೋಗಿದ್ದೀರಾ. ಹೊರಗಡೆ ಬನ್ನಿ ಮಕ್ಕಳೇ, ಹೊರಗಡೆ ಬನ್ನಿ. ನಿನ್ನ ಕುಟುಂಬ ಜೀವನದಲ್ಲಿ ನಿನಗೆ ತೃಪ್ತಿ ಇಲ್ಲದೆ ಇರ್ಬೋದು, ಪರವಾಗಿಲ್ಲ. ನಿನ್ನ ಬಾಳ ಸಂಗಾತಿ ನಿನ್ನನ್ನು ಪ್ರೀತಿ ಮಾಡದೆ ಇರ್ಬೋದು, ಪರವಾಗಿಲ್ಲ. ನಿನ್ನ ಬಾಳ ಸಂಗಾತಿ ನಿನ್ನನ್ನು ಕೇವಲವಾಗಿ ಕಾಣ್ತಾ ಇರ್ಬೋದು, ಪರವಾಗಿಲ್ಲ. ನಮಗೆ ಸ್ವರ್ಗ ಸಾಕು, ನಮಗೆ ಯೇಸು ಸಾಕು. ನಂಬಿದವರು ನಿನಗೆ ಕೈ ಕೊಟ್ಟಿರ್ಬೋದು, ಪರವಾಗಿಲ್ಲ. ನಿನ್ನ ಮಕ್ಕಳು ನಿನ್ನನ್ನು ನೋಡದೇ ಇರ್ಬೋದು, ಹೆತ್ತವರು ನಿನ್ನನ್ನು ದೂಡ್ತಾ ಇರ್ಬೋದು, ಪರವಾಗಿಲ್ಲ. ಬಿಟ್ಟು ಹಾಕಿ, ಅಡಿಕ್ಷನ್ಗೆ ಹೋಗಿ ಬೀಳಬೇಡಿ. ಕೆಟ್ಟ ಸಹವಾಸ ಬೇಡ ನಮಗೆ. ಕುಡಿಯೋದು, ಸೇದೋದು, ಪಾರ್ಟಿಯಲ್ಲಿ ಎಲ್ಲ ತೆಕ್ಕೊಳ್ಳೋದು, ಏನು ಜೀವನ? ಎಷ್ಟು ದಿನ ಬದುಕಿರ್ತೀವಿ ನಾವು? ಹೊರಗಡೆ ಬರುವ ನಾವು ಪಶ್ಚಾತ್ತಾಪ ಪಡುವ, ಯೇಸುವೇ ನನ್ನನ್ನು ಮನ್ನಿಸಿರಿ ಅಂತ ಕೇಳ್ಕೊಳ್ಳುವ. ಯೇಸು ಕ್ಷಮಿಸುವ ದೇವರು. ಅವರು ಹೃದಯ ಕರುಣೆಯುಳ್ಳ ಹೃದಯ. ಅವರ ಹೃದಯ ಪಶ್ಚಾತ್ತಾಪಗೊಂಡವರಿಗೆ ಎರಡು ಕರಗಳನ್ನು ಚಾಚಿ, ಮಗನೇ ಮಗಳೇ ನನ್ನ ಹತ್ರ ಬನ್ನಿ, ನಾನು ನಿನಗಾಗಿ ಕಾದಿದ್ದೀನಿ ಅಂತ ಎರಡು ಶಿಲುಬೆಯಿಂದ ಮೇಲಿಂದ ಎರಡು ಕರಗಳನ್ನು ಚಾಚಿ ಕರಿತಾ ಇರುವ ಆ ಕರಗಳು, ಅಪ್ಪಿ ಮುದ್ದಾಡ್ಲಿಕ್ಕೆ ಕಾಯುವ ಆ ಹೃದಯ, ಅವರ ಪ್ರೀತಿಗೆ ಮಿಗಿಲಾದ ಪ್ರೀತಿ ಈ ಲೋಕದಲ್ಲಿ ಇಲ್ಲ ಪ್ರಿಯರೇ, ಇಲ್ಲ, ಈ ಲೋಕದಲ್ಲಿ ಯಾವುದೂ ಇಲ್ಲ. ಕ್ರೈಸ್ತ ಜೀವನ, ನಮ್ಮ ಜೀವನ ಒಣಗಿ ಹೋಗಬಾರ್ದು. ಪ್ರಾರ್ಥನೆಯಲ್ಲೋ, ಉಪವಾಸದಲ್ಲೋ, ತಪಸ್ಸಿನಲ್ಲೋ, ದೇವರ ವಾಕ್ಯದಲ್ಲೋ, ಆರಾಧನೆಯಲ್ಲೋ ಯಾವಾಗಲೂ ಹುಲಸಾಗಿರ್ಬೇಕು. ಹಸಿರುಗಾವಲಲ್ಲಿ ತಂಗಿಸ್ತೀನಿ ಅಂತ ಹೇಳಿದ್ರೆ ಅದೇ ನಮ್ಮ ಆಧ್ಯಾತ್ಮಿಕ ಜೀವನ ಯಾವಾಗಲೂ ಹಸಿರು ಹುಲ್ಲಿಗಾವಲಿನಂತೆ ಇರಬೇಕು. ಯಾವಾಗಲೂ ನೀರಿನ ಚಿಲುಮೆ ಹೀಗೆ ಉಕ್ಕಿ ಉಕ್ಕಿ ಹರಿವಾಗಿ ಜೀವಜಲ ಹೊನಲು ಹೊನಲಾಗಿ ಹರಿತಾ ಇರಬೇಕು. ಅದು ಆಧ್ಯಾತ್ಮಿಕ ಜೀವನ. ಕೆಲವೊಮ್ಮೆ ಬಿದ್ದು ಹೋಗ್ತೀವಿ, ಕೆಟ್ಟ ಆಲೋಚನೆಗಳು ಬರ್ಬೋದು ಮನಸ್ಸಲ್ಲಿ.
ಹಾಗೆ ಇದ್ದರೆ ಹೀಗೆ ಇದ್ದರೆ ನಾನು, ಅವರು ನನ್ನ ಜೀವನಕ್ಕೆ ಸಿಕ್ಕಿದರೆ, ಇವರು ನನ್ನ ಜೀವನಕ್ಕೆ ಸಿಕ್ಕಿದರೆ, ನಾನು ಈ ರೀತಿ ಸಂತೋಷವಾಗಿದ್ದರೆ, ಆ ರೀತಿ ಸಂತೋಷವಾಗಿದ್ದರೆ ನಮಗೆ ಬರುತ್ತೆ. ಮನುಷ್ಯರು ನಾವು. ಆ ಕ್ಷಣನೇ ಇದನ್ನು ಕೊಂದಾಕ್ಬಿಡ್ಬೇಕು. ಅಪ್ಪ ತಂದೆ, ಸಾರಿ, I love you, ನಾ ಬರ್ತಾ ಇದ್ದೀನಿ ನಿನ್ನ ಸನ್ನಿಧಿಗೆ, ನೀನು ಸಾಕು ನನಗೆ. ಕಟ್ಟ ಕಡೆಗೆ ನಮಗೆ ಬೇಕಾಗಿರೋದು ಯೇಸು, ಆ ನಿತ್ಯ ಜೀವ, ಆ ಸೌಭಾಗ್ಯ. ಅಲ್ಲಿ ಕಾಮ ಇಲ್ಲ, ಅಲ್ಲಿ ಮೋಹ ಇಲ್ಲ, ಅಲ್ಲಿ ಹಸಿವಿಲ್ಲ, ಅಲ್ಲಿ ನೀರಾಡಿಕೆ ಇಲ್ಲ, ಅಲ್ಲಿ ನಿದ್ದೆ ಇಲ್ಲ, ಅಲ್ಲಿ ತೂಕಾಡಿಸುವಿಕೆ ಇಲ್ಲ, ಅಲ್ಲಿ ಚುಚ್ಚು ಮಾತುಗಳಿಲ್ಲ, ಯಾವ ಕೆಟ್ಟದು ಇಲ್ಲ ಅಲ್ಲಿ. ಬೆಳಕು ಬೆಳಕು ಬೆಳಕು, ಸ್ತುತಿಯ ಸಂಭ್ರಮ ಅಲ್ಲಿ. ಯಾವಾಗಲೂ ದೇವರ ಸನ್ನಿಧಿ, ಆ ಪ್ರಸನ್ನತೆಯಲ್ಲಿ ನಾವು ತೇಲಾಡ್ತಾ ಇರುವ ಒಂದು ಎಂಥ ಒಂದು ಸಂತೋಷದ ಅನುಭವ ಪ್ರಿಯರೇ ಅದು. ಆ ಅನುಭವ ನನ್ನ ನಿನ್ನ ಜೀವನದಲ್ಲಿ ಸಿಕ್ಕಬೇಕು. ಈ ನಶ್ವರವಾದ ಕೆಟ್ಟದು ಬೇಡ ನಮಗೆ. ಆ ಕುಡಿತ ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಆ ಒಂದು ಲಹರಿ ನಮಗೆ ಆ ಕಿಕ್ ಕೊಡ್ಬೋದು. ಸೆಕ್ಸ್ ಒಂದು 3 ನಿಮಿಷ. ಯಾಕೆ ಈ ಕೆಟ್ಟದು ಬಿಟ್ಟು ಬರುವ ನಾವು ಅದರಿಂದ ಹೊರಗಡೆ. ಡ್ರಗ್ಸ್ ತೆಕ್ಕೊಳ್ಳೋದು, ಚುಚ್ಚೋದು, ಆ ಬಾಯಿಗಿಟ್ಕೊಳ್ಳೋದು, ಹನ್ಸು ಪಾನ್ಸ್ಪನಾಗ ಹಾಕೊಳ್ಳೋದು, ಬ್ಲೂ ಫಿಲಮ್ ನೋಡೋದು, ಹಸ್ತಮೈಥುನ, ಸಲಿಂಗ ಕಾಮ, ಇವತ್ತು ಅದು ತುಂಬಿ ತುಳುಕಾಡ್ತಾ ಇದೆ. ಹೆಣ್ಣು ಹೆಣ್ಣನ್ನೇ ಮದುವೆ ಆಗೋದು, ಗಂಡು ಗಂಡನ್ನೇ ಮದುವೆ ಆಗೋದು. ಬಿಟ್ಟು ಬನ್ನಿ ಅಂತ ಹೊಲಸಿಂದ ಬಿಟ್ಟು ಬನ್ನಿ. ಹಂದಿಕ್ಕಿಂತ ಕೀಳಾದ ಜೀವನ ನಮಗೆ ಬೇಡ. ಹಂದಿ ಇವತ್ತು ಉನ್ನತವಾಗಿ ಇವತ್ತು ಒಳ್ಳೆ ಗೂಡು ಕಟ್ಟಿ ಅದಕ್ಕೆ ಎಂತ ಹೇಳೋದು, ಅರಮನೆ ಥರ ಅದನ್ನು ಸಾಕ್ತಾ ಇದ್ದಾರೆ ಇವತ್ತು. ಹಿಂದಿನ ಒಂದು ಕಾಲ ಇತ್ತು, ಯಾಕೆ ಹಂದಿನ ಹೊಲಸು ಹೇಳ್ತಿದ್ರು ಅಂದರೆ, ಹಂದಿ ಊರಿಡೀ ಕ್ಲೀನ್ ಮಾಡ್ತಾ ಇತ್ತು. ಆಗ ವಾಶ್ರೂಮ್ಗಳು ಇರಲಿಲ್ಲ. ಊರ ಮೂಲೆ ಮೂಲೆಯಲ್ಲೇ ಜನ ಕೆಟ್ಟದ್ದು ಮಾಡ್ತಾ ಇದ್ರು, ಅಲ್ಲೇ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಹಂದಿ ಇತ್ತು. ಆದರೆ ಇವತ್ತು ಹಂದಿ ಕ್ಲೀನಾಗಿ ಒಂದು ಒಳ್ಳೆ ಇದರಲ್ಲಿದ್ದರೆ, ಮನುಷ್ಯ ಇವತ್ತು ಹೊಲಸಾಗಿ ಕೆಡುಕಾಗಿ ಇವತ್ತು ಪಾಪದ ಜೀವನದಲ್ಲಿ ಮುಳುಗಿ ತೇಲಾಡ್ತಾ ಸೈತಾನನ ಅಸ್ತ್ರವಾಗಿ ಇವತ್ತು ಮಾರ್ಪಡ್ತಾ ಇದ್ದಾನೆ. ಮನುಷ್ಯನನ್ನು ಮನುಷ್ಯನಿಗೆ ಕಂಡ್ರೆ ಆಗಲ್ಲ. ಗರ್ಭಪಾತ ಮಾಡಿಸೋದು, ನನ್ನದೇ ಮಗುನ ನಮ್ಮದೇ ಮಗುನ ಪೀಸ್ ಪೀಸ್ ಮಾಡಿ ಕೊಂದು ಹಾಕೋದು, ಮತ್ತೆ ಏನು ಗೊತ್ತಿಲ್ಲದವರಿಗೆ ಚಂದ ಡ್ರೆಸ್ ಮಾಡಿ ಕಚ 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 ಅಂತ ನಡೆಯೋದು, ಏನು ಜೀವನ? ಹೊರಗಡೆ ಬರುವ ಅದರಿಂದ ಬರಲಿಕ್ಕೆ ಆಗುತ್ತೆ ಪ್ರೀತಿಯ ಸಹೋದರ ಸಹೋದರಿಯೇ, ಆಗುತ್ತೆ. ಯೇಸುವಿನ ಸನ್ನಿಧಿಯಲ್ಲಿ ಕೂರಿ ಯೇಸು ಹತ್ರ ಕೇಳಿ, ಯೇಸುವೆ ನನಗೆ ಆ ಮನಸ್ಸು ಕೊಡು, ಈ ಹೊಲಸು ಹೃದಯದಿಂದ ಬಿಡುಗಡೆ ಆಗಲಿಕ್ಕೆ ನನಗೆ ಮನಸ್ಸು ಕೊಡು, ಆತ್ಮರಿಂದ ಅಭಿಷೇಕಿಸು, ಪವಿತ್ರಾತ್ಮರು ನಿನ್ನ ಮೇಲೆ ಬಂದಾಗ ಎಲ್ಲ ಕೆಟ್ಟದು ಶುದ್ಧಿ ಆಗುತ್ತೆ. ಕ್ಷಮಿಸುವ ಹೃದಯ ಪರಿಶುದ್ಧಾತ್ಮರು ಕೊಡ್ತಾರೆ. ಆ ಮನಸ್ಸು ನನಗೆ ಕೊಡು ಸ್ವಾಮಿ, ಆ ಹೃದಯ ನನಗೆ ಕೊಡು ಯೇಸುವೆ. ನಿಮ್ಮಿಂದ ಮಾತ್ರ ಅದು ಮಾಡಲಿಕ್ಕೆ ಸಾಧ್ಯ ಯೇಸುವೆ. ಅದಕ್ಕಾಗಿ ಸ್ತೋತ್ರ ಹೇಳ್ತೇವೆ ಸ್ವಾಮಿ, ಸ್ತೋತ್ರ ಹೇಳ್ತೇವೆ ಯೇಸುವೆ.
ಕ್ಷಮಿಸಿದಾಗ ನಮಗೆ ಪರಿಶುದ್ಧಾತ್ಮ, ಮತ್ತಾಯ 5:44-45 ಹೇಳುತ್ತೆ, ನೀನು ಕ್ಷಮಿಸಿದಾಗ ಪರಿಶುದ್ಧಾತ್ಮರ ಶಕ್ತಿ ನಿನ್ನ ಮೇಲೆ ಇಳಿದು ಬಂದು ಎಲ್ಲ ಕೆಟ್ಟದ್ದು ತೊಳೆದು ಹೋಗುತ್ತೆ. ಸ್ತುತಿಸುವಾಗ ಪರಿಶುದ್ಧಾತ್ಮರ ಶಕ್ತಿ. ಸೌಲ ಸೀಲರು ಸೆರೆಮನೆಯಲ್ಲಿದ್ದು ಸ್ತುತಿ ಮಾಡಿದ್ರು, ಅವರಿಗೆ ಬಂಧನದಿಂದ ಬಿಡುಗಡೆ ಆಯಿತು, ಪರಿಶುದ್ಧಾತ್ಮರ ಶಕ್ತಿ ಇಳಿದು ಬಂತು, ಅವರಿಗೆ ಬಿಡುಗಡೆಯಾಗಿ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ದೇವರು ಮಾಡಿಕೊಟ್ರು. ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಿಂದ ನಮಗೆ ಬಿಡುಗಡೆ, ಅಭಿಷೇಕದ ಅನುಭವ. ಮಾತೆ ಪರಿಶುದ್ಧ ತಾಯಿ, ತನ್ನ ಜೀವಮಾನವಿಡೀ ಯೇಸುವಿಗೆ ಸಾಕ್ಷಿಯಾದವರು, ಆದಿಯಲ್ಲೇ ದೇವರಿಂದ ಆರಿಸಲ್ಪಟ್ಟಂತಹ ಸ್ತ್ರೀ ಆ ಮಾತೆ. ಆ ಮಾತೆಯ ಮಧ್ಯಸ್ಥ ಪ್ರಾರ್ಥನೆಯಿಂದ ನಮಗೆಲ್ಲ ಕೆಟ್ಟದ್ದು ಬಿಟ್ಟು ಹೋಗುತ್ತೆ. ಏಕೆಂದರೆ ಪಂಚದಶಮ ದಿನ ಮಾತೆ ಮರಿಯಮ್ಮನವರ ಮಧ್ಯಸ್ಥ ಪ್ರಾರ್ಥನೆಯಲ್ಲಿ ಎಲ್ಲ ಶಿಷ್ಯಂದಿರು ಕೂಡಿರುವಾಗ ಕೆನ್ನಾಲಿಗೆಯಾಗಿ ಪರಿಶುದ್ಧಾತ್ಮರು ಇಳಿದು ಬಂದರು. ಅವರಲ್ಲಿದ್ದ ಭಯಭೀತಿಗಳೆಲ್ಲ ನೀಗಿ ಹೋಯಿತು. ಅವರು ಸುವಾರ್ತೆ ಸಾರಲಿಕ್ಕೆ ಆರಂಭಿಸಿದ್ರು. ಕೊನೆಗೆ ಲೋಕದ ಕಟ್ಟ ಕಡೆಯವರೆಗೆ ಹೋಗಿ ಶುಭ ಸಂದೇಶ ಸಾರಿದ್ರು. ರಕ್ತ ಸಾಕ್ಷಿ ಆಗುವ ತನಕ ಅವರು ಅಧೈರ್ಯಗೊಳ್ಳಲಿಲ್ಲ, ಭಯಭೀತರಾಗಲಿಲ್ಲ, ಧೈರ್ಯದ ಆತ್ಮರಿಂದ ತುಂಬಿಕೊಂಡ್ರು. ಅದೇ ರೀತಿ ನಾನು ನೀನು ಇವತ್ತು ಯೇಸುವಿನ ಸನ್ನಿಧಿಯಲ್ಲಿ ಕೂರುವ, ಯೇಸುವಿನ ಸನ್ನಿಧಿಯಲ್ಲಿ ಕೂರುವ. ಏನು ಹೊಲಸಿದೆ ನನ್ನ ಮನಸ್ಸಿನಲ್ಲಿ, ಏನು ದುರ್ಗುಣ ದುರಭ್ಯಾಸಗಳಿದೆ, ಎಷ್ಟು ವರ್ಷ ನೀನು ಕುಡಿತಿದ್ಯಾ, ಸೇದ್ತಾ ಇದೆಯಾ, ಏನು ದುರ್ಗುಣ ದುರಭ್ಯಾಸ ಇದ್ರೂ ಅದು ಯೇಸುವಿಗೆ ಕ್ಯಾರಿಲ್ಲ. ಯೇಸು ಬಿಡಿಸ್ಲಿಕ್ಕೆ ಒಂದು ಸೆಕೆಂಡ್ ಸಾಕು, ಹಿಂಗೆ ಹಿಂಗೆ ಮಾಡುವಷ್ಟರಲ್ಲಿ ಯೇಸು ಬಿಡಿಸ್ತಾರೆ ಪ್ರಿಯರೇ. ಏಕೆಂದರೆ ಅವರು ನನಗಾಗಿ ನಿನಗಾಗಿ ಈ ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿದ್ದು. ಒಂದು ಆತ್ಮ ಕೂಡ ನಷ್ಟಪಟ್ಟು ಹೋಗುವುದು ನನ್ನ ತಂದೆಯಾದ ದೇವರಿಗೆ ಚಿತ್ತವಲ್ಲ ಅಂತ ಹೇಳಿದ್ದಾರೆ, ಇಷ್ಟವಿಲ್ಲ ಅಂತ ಹೇಳಿದ್ದಾರೆ. ತಂದೆಯ ಚಿತ್ತವಿಲ್ಲದೆ ನೆಟ್ಟ ಎಲ್ಲ ಗಿಡಗಳನ್ನು ಅವರು ಕಿತ್ತು ಬಿಸಾಕ್ತಾರೆ. ಆ ಹೊಲಸು ಪಾಪದ ಅವಸ್ಥೆಗಳನ್ನು ಬಿಸಾಕ್ತಾರೆ. ಬಂದು ಬಿಡುವ ಈ ನಿಮಿಷದಲ್ಲಿ ಯೇಸು ಹತ್ರ ನೀವು ನಾವಾಗಿರುವ ಜಾಗದಲ್ಲಿ, ನಾವಾಗಿರುವ ಅವಸ್ಥೆಯಲ್ಲಿ ಸಾಧ್ಯವಾದರೆ ಮೊಣಕಾಲೂರುವ, ಇಲ್ಲ ಕೂತ ಜಾಗದಲ್ಲಿ ಸಮರ್ಪಿಸುವ, ನಾವೇ ನೆನೆಸಿ ನೋಡುವ ನನ್ನಲ್ಲಿ ಏನೆಲ್ಲ ಹೊಲಸುಗಳಿದೆ ಯೇಸುವೆ, ಎಲ್ಲ ಹೊಲಸುಗಳು ನಿಮ್ಮಿಂದ ದೂರ ಮಾಡುವಂತಹ ಎಲ್ಲ ಶಕ್ತಿಗಳು, ವ್ಯಕ್ತಿಗಳು ನನ್ನಿಂದ ದೂರವಾಗಲಿ ಸ್ವಾಮಿ. ಎಲ್ಲ ಕೇಡು ಕೆಟ್ಟದುಗಳು ಯೇಸುವೆ ನಿಮ್ಮ ನಾಮದ ಬಲದಲ್ಲಿ, ರಕ್ತವಾಕ್ಯದ ಶಕ್ತಿಯಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಕರುಣೆ ಇಳಿದು ಬರಲಿ. ನಿಮ್ಮ ಸಾಕ್ಷಿಯಾಗಿ ಬಾಳುವ ಕೃಪೆ ನನಗೆ ದಯಪಾಲಿಸುವುದಕ್ಕಾಗಿ ಸ್ತೋತ್ರ ಯೇಸುವೆ. ಯಾವ ಕೆಟ್ಟದು ನನಗೆ ಬೇಡ ಸ್ವಾಮಿ. ಯೇಸುವೆ ನೀವು ಸಾಕು ಯೇಸುವೆ, ನೀ ಸಾಕು ನನ್ನ ಬಾಳಲಿ ಸ್ವಾಮಿ. ಬೆಳಕಾಗಿ ಬನ್ನಿರಿ ಯೇಸುವೆ, ಮಾರ್ಗವಾಗಿ ಬನ್ನಿರಿ ಯೇಸುವೆ, ಜೀವವಾಗಿ ಬನ್ನಿರಿ ಯೇಸುವೆ, ಸೌಖ್ಯವಾಗಿ ಬನ್ನಿರಿ ಯೇಸುವೆ. ನಿತ್ಯ ಜೀವನದ ಮಾರ್ಗವನ್ನು ನನಗೆ ತೋರಿಸಿಕೊಡಿರಿ ಸ್ವಾಮಿ. ಆ ಹಾದಿಯಲ್ಲಿ ನಾನು ಜೀವಿಸಲು ನನ್ನನ್ನು ಕೈ ಹಿಡಿದು ನಡೆಸಿರಿ ಯೇಸುವೆ. ನನ್ನ ಕುಟುಂಬವನ್ನು, ನನ್ನ ನೆರೆಹೊರೆಯವರು, ನನ್ನ ಇಡೀ ಸಮೂಹವನ್ನೇ ನಡೆಸಿರಿ ಸ್ವಾಮಿ. ನಿಮ್ಮಿಂದ ಮಾತ್ರ ಅದು ಸಾಧ್ಯ ಯೇಸುವೆ, ನಿಮ್ಮಿಂದ ಮಾತ್ರ ಸಾಧ್ಯವಾಗಿರುವುದಕ್ಕಾಗಿ ಸ್ತೋತ್ರ ಮಾಡ್ತೇನೆ.
ಯಾರೆಲ್ಲದೆಲ್ಲ ಕುಟುಂಬದಲ್ಲಿ ಎಷ್ಟೋ ದುರ್ಗುಣಗಳಿರ್ಬೋದು ಪ್ರಿಯರೇ, ಅವ್ರನ್ನ ಸಮರ್ಪಿಸಿಕೊಡುವ, ಕೈಗಳನ್ನು ಮೇಲೆ ಕೆತ್ತಿ ಅವ್ರನ್ನ ಒಪ್ಪಿಸಿಕೊಟ್ಟು ಸ್ತುತಿ ಮಾಡುವಾಗ ಹೇಳಿ, ಯೇಸು ಹೇಳಿದ್ರು ಸಮಾರ್ಯದ ಸ್ತ್ರೀ ಹತ್ರ, ನಾನು ಕೊಡುವ ನೀರನ್ನು ಕುಡಿದರೆ ಮತ್ತೆಂದಿಗೂ ನಿನಗೆ ದಾಹವಾಗುವುದಿಲ್ಲ. ಯಾವುದೆಲ್ಲ ದಾಹ ಇದೆ, ಸಮಾರ್ಯದ ಸ್ತ್ರೀ ಹತ್ರ ಕಾಮ ದಾಹ ಇತ್ತು, ಆ ದಾಹವನ್ನು ಯೇಸು ತೆಗೆದು ಬಿಸಾಕಿದ್ರು. ಅವಳು ಯೇಸುವಿಗೆ ಸಾಕ್ಷಿಯಾದ್ಲು. ಆ ಮಗಳ ಮುಖಾಂತರ 2 ದಿನದ ಧ್ಯಾನಕೂಟ ಅರೇಂಜ್ ಆಯಿತು. ಅದೇ ರೀತಿಯಲ್ಲಿ ನಿನ್ನನ್ನು ಯೇಸು ಶಕ್ತವಾದ ಒಂದು ಆಯುಧವನ್ನಾಗಿ ಉಪಯೋಗಿಸ್ತಾರೆ. ಯಾವುದೆಲ್ಲ ದುರಭ್ಯಾಸಗಳಿದೆ, ದುರ್ಗುಣಗಳಿದೆ, ಯಾವುದೆಲ್ಲ ದಾಹಗಳಿದೆ ಯೇಸುವಿಗೆ ಸಮರ್ಪಿಸಿಕೊಡು. ಯಾವುದೆಲ್ಲ ಕೆಟ್ಟ ಚಟಗಳಿದೆ ಯೇಸುವಿಗೆ ಸಮರ್ಪಿಸಿಕೊಡು. ನಿನ್ನ ಕುಟುಂಬದ ವ್ಯಕ್ತಿಗಳನ್ನು ಸಮರ್ಪಿಸಿಕೊಡು. ನಿನ್ನ ಪ್ರೀತಿ ಪಾತ್ರವನ್ನು ಸಮರ್ಪಿಸಿಕೊಡು. ಎಲ್ಲ ಯಾವುದೆಲ್ಲ ದುಶ್ಚಟಗಳ ಕುಟುಂಬದಲ್ಲಿದೆಯೋ, ಅತಿಯಾಗಿ TV ನೋಡೋದು, ಮೊಬೈಲ್ ನೋಡೋದು, ಯೇಸುವೆ ಎಲ್ಲ ದಾಹಗಳು ಯೇಸುನಾಮದಲ್ಲಿ ಬಿಟ್ಟು ಹೋಗಲಿ ಸ್ವಾಮಿ. ಯೇಸುವೆ ನಿಮ್ಮ ಕರುಣೆ ಇಳಿದು ಬರಲಿ ಯೇಸುವೆ. ದಾಹ ತೀರುವ ಜೀವಜಲ ನನ್ನ ಹೃದಯದಲ್ಲಿ ಹೊನಲು ಹೊನಲಾಗಿ ಹರಿದು ಬರುವುದಕ್ಕಾಗಿ ಸ್ತೋತ್ರ. ಎಲ್ಲ ದಾಹಗಳು ನೀಗಿ ಹೋಗಿದ್ದಕ್ಕಾಗಿ ಸ್ತೋತ್ರಪ್ಪ. ಕರುಣೆ ಇಳಿದು ಬಂದಿದ್ದಕ್ಕಾಗಿ ಸ್ತೋತ್ರ. ಅಮ್ಮ ಮಾತೆಯೇ, ಸಕಲ ಸಂತರಗೂಡಿ ನಮ್ಮ ಪರಿಶುದ್ಧ ಜೀವನಕ್ಕಾಗಿ, ಏಳಿಗೆ ಅಭಿವೃದ್ಧಿಗಾಗಿ, ನಮ್ಮ ನಿತ್ಯ ಜೀವ ನಮಗೆ ಸಿಗುವಂತೆ ಪ್ರಾರ್ಥಿಸಿರಿ ತಾಯಿಯ ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. Amen, amen, amen. Praise the Lord, hallelujah. ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ, ನಿಮ್ಮ ಕುಟುಂಬಗಳಿಗಾಗಿ, ನಿಮ್ಮ ಅವಶ್ಯಕತೆಗಳಿಗಾಗಿ, ಯೇಸುವಿನ ಮಕ್ಕಳಾಗಿ ಜೀವಿಸುವ ಸೌಭಾಗ್ಯಕ್ಕಾಗಿ ಪ್ರಾರ್ಥಿಸ್ತೀನಿ. ನೀವು ನನಗಾಗಿ, ನಮ್ಮ ಯೇಸು ಸ್ಪರ್ಶ ತಂಡಕ್ಕಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಎಲ್ಲ ಅವಶ್ಯಕತೆಗಳಿಗಾಗಿ, ಬೇಡಿಕೆ ಕೋರಿಕೆಗಳಿಗಾಗಿ, ನಮ್ಮ ಪ್ರೋಲೈಫ್ ಮಿನಿಸ್ಟ್ರಿಗಾಗಿ ಪ್ರಾರ್ಥಿಸಿ ಅಂತ ಹೇಳ್ತಾ ನಿಮ್ಮ ಸಹೋದರಿ manjula joy, ಪ್ರೋಲೈಫರ್.
Divyavani, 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 Divyavani.